ಪೂಜೆಗೆ ಮೊದಲು ನೈರ್ಮಲ್ಯ, ಇದು ನಿರ್ಮಲ ಭಕ್ತಿಯ ಸೋಪಾನ. ಶ್ರೀ ರಂಗನಾಥ ಸ್ವಾಮಿ ದೇವಾಲಯ, ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆ. ಆದರೆ ಇಲ್ಲಿ ನೋಡಿ, ಯಾವ ತ ಯಾವ ಯಾವ ಥರ ಕಸ ಬೇಕು ಎಲ್ಲ ಥರದ ಕಸ ಇದೆ ನೋಡಿ. ಇದು ನಮ್ಮ ನಿರ್ಮಲ ಭಕ್ತಿ, ಇದು ಭಾರತ್ ಭಾರತದ ಅವಸ್ಥೆ ಇದು ನೋಡಿ. ಒಂಚೂರು ನಾಗರಿಕ ಪ್ರಜ್ಞೆ ಇಲ್ಲ. ನಾಗರಿಕ ಪ್ರಜ್ಞೆ ಅಂದರೆ ಸಿವಿಕ್ ಸೆನ್ಸ್ ನೋಡಿ, ಸಿವಿಕ್ ಸೆನ್ಸ್ ಇಲ್ಲ. ಡಸ್ಟ್ಬಿನ್ ನೋಡಿ, ಅಲ್ಲೇ ಇದೆ ಡಸ್ಟ್ಬಿನ್ನು. ಡಸ್ಟ್ಬಿನ್ನಲ್ಲಿ ಹಾಕಲ್ಲ, ಡಸ್ಟ್ಬಿನ್ ಪಕ್ಕದಲ್ಲೇ ಬೇಕಾದ್ರೆ ಎಸಿತಾರೆ. ಟೀ ಕುಡಿದು ಕಪ್ನಲ್ಲೇ ಬಿಸಾಕ್ತಾರೆ, ನಾಷ್ಟ ಮಾಡಿ ಪ್ಲೇಟನ್ನಲ್ಲೇ ಬಿಸಾಕ್ತಾರೆ, ಉಚ್ಚೆನೂ ಅಲ್ಲೇ ಹೊಯ್ತಾರೆ, ತಿಂಡಿನೂ ಅಲ್ಲೇ ತಿಂತಾರೆ, ಅಲ್ಲೇ ಮಲಗ್ತಾರೆ ಬೇಕಿದ್ರೆ. ಇದು ನಮ್ಮ ಭಾರತೀಯರ ಸಂಸ್ಕೃತಿ.